ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಏಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾಪ್ತಮುರಳಿ ಓಂ ಶಾಂತಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಅವಿನಾಶಿ ಜ್ಞಾನರತ್ನ ಧಾರಣೆ ಮಾಡಿ ತಾವೀಗ ಬಿಕಾರಿಗಳಿಂದ ಸಾಕಾರಗಳಾಗಬೇಕಾಗಿದೆ ನೀವಾತ್ಮಗಳು ರೂಪ ವಶಂತರಾಗಿದ್ದೀರಿ ಪ್ರಶ್ನೆ ಯಾವ ಸು ಶುಭಾವನೆಯನ್ನಿಟ್ಟು ಪುರುಷಾರ್ಥದಲ್ಲಿ ಸದಾ ತತ್ಪರಾಗಿರಬೇಕಾಗಿದೆ ಉತ್ತರ ಸದಾ ಇದೇ ಶುಭ ಭಾವನೆ ಇಟ್ಟುಕೊಳ್ಳಿ ನಾವು ಆತ್ಮರು ಸತೋಪ್ರಧಾನರಾಗಿದ್ದೆವು ನಾವೇ ತಂದೆಯಿಂದ ಶಕ್ತಿಯನ್ನು ಆಸ್ತಿಯನ್ನು ತೆಗೆದುಕೊಂಡಿದ್ದೆವು ಈಗ ಪುನಃ ತೆಗೆದುಕೊಳ್ಳುತ್ತಿದ್ದೇವೆ ಇದೇ ಶುಭ ಭಾವನೆಯಿಂದ ಪುರುಷಾರ್ಥ ಮಾಡಿ ಸತೋಪ್ರಧಾನರಾಗಬೇಕಾಗಿದೆ ಎಲ್ಲರೂ ಸತೋಪ್ರಧಾನರಾಗುವರೇ ಎಂದು ಯೋಚಿಸಬಾರದು ನೆನಪಿನಿ ಯಾತ್ರೆಯಲ್ಲಿರುವ ಪುರುಷಾರ್ಥವನ್ನು ಮಾಡುತ್ತಾ ಇರಿ ಸೇವೆಯಿಂದ ಶಕ್ತಿಯನ್ನು ಪಡೆದುಕೊಳ್ಳಿ ಗೀತೆ ಈ ಪಾಪದ ಪ್ರಪಂಚದಿಂದ ಓಂ ಶಾಂತಿ ಇದು ವಿದ್ಯೆಯಾಗಿದೆ ಪ್ರತಿಯೊಂದು ಮಾತನ್ನು ತಿಳಿದುಕೊಳ್ಳಬೇಕಾಗಿದೆ ಮತ್ತೆ ಯಾವುದೆಲ್ಲ ಸತ್ಸಂಗಗಳಿವೆ ಇದೆಯೋ ಅವು ಭಕ್ತಿ ಮಾರ್ಗದಾಗಿವೆ ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಬಿಕಾರಿಗಳಾಗಿಬಿಟ್ಟಿದ್ದಾರೆ ಅವರು ಒಂದು ತರಹದ ಬಿಕಾರಿಗಳಾಗಿದ್ದಾರೆ ನೀವು ಇನ್ನೊಂದು ಪ್ರಕಾರದ ಬಿಕಾರಿಗಳಾಗಿದ್ದೀರಿ ನೀವು ಸೌಕಾರ ಆಗಿದ್ದೀರಿ ಈಗ ಬಿಕಾರಿಗಳಾಗಿದ್ದೀರಿ ನಾವೇ ಸಾವುಕಾರ ಆಗಿದ್ದೆವು ಎಂಬುದು ಯಾರಿಗೂ ತಿಳಿದಿಲ್ಲ ನಿಮಗೆ ತಿಳಿದಿದೆ ನಾವು ವಿಶ್ವದ ಮಾಲೀಕರು ಸೌಕಾರ ಆಗಿದ್ದೆವು ಅಮೀರ್ ಚಂದರೆ ಫಕೀರ್ ಚಂದರಾಗಿದ್ದೀರಿ ಇದು ವಿದ್ಯೆಯಾಗಿದೆ ಇದನ್ನು ಚೆನ್ನಾಗಿ ಓದಬೇಕು ಧಾರಣೆ ಮಾಡಬೇಕು ಮತ್ತು ಮಾಡಿಸುವ ಪ್ರಯತ್ನ ಪಡಬೇಕಾಗಿದೆ ಅವಿನಾಶಿ ಜ್ಞಾನರತ್ನಗಳನ್ನು ಧಾರಣೆ ಮಾಡಿ ಮಾಡಿಕೊಳ್ಳಬೇಕಾಗಿದೆ ಆತ್ಮವು ರೂಪ ಪ್ರಶಾಂತವಲ್ಲವೇ ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತದೆ ಶರೀರವು ವಿನಾಶಿಯಾಗಿದೆ ಕೆಲಸಕ್ಕೆ ಬಾರದಿರುವ ವಸ್ತು ಇದ್ದರೆ ಅದನ್ನು ಸುಟ್ಟು ಹಾಕುತ್ತಾರೆ ಶರೀರವನ್ನು ಸಹ ಕೆಲಸಕ್ಕೆ ಬಾರದಾಗಿರುವಾಗ ಬೆಂಕಿಯಲ್ಲಿ ಸುಡುತ್ತಾರೆ ಆದರೆ ಆತ್ಮವನ್ನು ಸುಡುವುದಿಲ್ಲ ನಾವು ಆತ್ಮಗಳಾಗಿದ್ದೇವೆ ಯಾವಾಗಿನಿಂದ ರಾವಣ ರಾಜ್ಯವು ಪ್ರಾರಂಭವಾಯಿತು ಆಗಿನಿಂದ ಮನುಷ್ಯರು ದೇಹಾಭಿಮಾನದಲ್ಲಿ ಬಂದು ಬಿಟ್ಟಿದ್ದಾರೆ ನಾನು ಶರೀರವಾಗಿದ್ದೇನೆ ಎಂಬುದು ಪಕ್ಕಾ ಬಿಡುತ್ತದೆ ಆತ್ಮೋ ಅಮರವಾಗಿದೆ ಅಮರನಾಥ ತಂದೆಯು ಬಂದು ಆತ್ಮಗಳನ್ನು ಅಮರನಾಗಿ ಮಾಡುತ್ತಾರೆ ಸತ್ಯುಗದಲ್ಲಂತೂ ತಮ್ಮ ಸಮಯ ತಮ್ಮ ಅನುಸಾರ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆ ಏಕೆಂದರೆ ಆತ್ಮವು ಮಾಲೀಕನಾಗಿದೆ ಯಾವಾಗ ಬೇಕಾದರೂ ಶರೀರವನ್ನು ಬಿಡುತ್ತದೆ ಅಲ್ಲಿ ಶರೀರಕ್ಕೆ ಸರ್ಪದ ತರ ದೀರ್ಘಾಯುಷ್ಯ ಇರುತ್ತದೆ ನೀವೀಗ ತಿಳಿದುಕೊಂಡಿದ್ದೀರಿ ನಿಮ್ಮದು ಇದು ಬಹಳ ಜನ್ಮಗಳ ಅಂತಿಮ ಜನ್ಮದ ಹಳೆಯ ಪೊರೆಯಾಗಿದೆ ಎಂಬತ್ನಾಲ್ಕು ಜನ್ಮಗಳನ್ನು ಪೂರ್ಣಗೊಳಿಸಿದ್ದೀರಿ ಕೆಲವರದು ಅರವತ್ತು ಎಪ್ಪತ್ತು ಜನ್ಮಗಳಿವೆ ಇನ್ನು ಕೆಲವರದು ಐವತ್ತು ಜನ್ಮಗಳಿವೆ ತ್ರೈತಾಯುಗದಲ್ಲಿ ಅವಶ್ಯವಾಗಿ ಆಯುಷ್ಯ ಸ್ವಲ್ಪ ಕಡಿಮೆ ಆಗುತ್ತದೆ ಸತ್ಯಯುಗದಲ್ಲಿ ಪೂರ್ಣ ಆಯುಷ್ಯ ಇರುತ್ತದೆ ಅಂದಾಗ ನಾವು ಮೊತ್ತ ಮೊದಲಿಗೆ ಸತ್ಯಯುಗದಲ್ಲಿ ಬರಬೇಕೆಂಬ ಪುರುಷಾರ್ಥ ಮಾಡಿ ಅಲ್ಲಿ ಶಕ್ತಿ ಇರುತ್ತದೆ ಆದ್ದರಿಂದ ಅಕಾಲ ಮೃತಿ ಇರುವುದಿಲ್ಲ ಶಕ್ತಿ ಕಡಿಮೆ ಆದಾಗ ಆಯುಷ್ಯ ಕಡಿಮೆ ಆಗುತ್ತದೆ ಹೇಗೆ ತಂದೆಯು ಸರ್ವಶಕ್ತಿವಂತನಾಗಿದ್ದಾರೆಯೋ ಹಾಗೆ ನೀವಾತ್ಮಗಳನ್ನು ಶಕ್ತಿವಂತರನ್ನಾಗಿ ಮಾಡುತ್ತಾರೆ ಮೊದಲನೆಯದಾಗಿ ಪವಿತ್ರರಾಗಿ ಮತ್ತು ನೆನಪಿನಲ್ಲಿರಿ ಆದ ಶಕ್ತಿ ಸಿಗುವುದು ಬಾಬಾ ಅವರಿಂದ ಶಕ್ತಿಯ ಆಸೆಯನ್ನು ತೆಗೆದುಕೊಳ್ಳುವಿರಿ ಪಪಾತ್ಮಗಳು ಶಕ್ತಿಯನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಪುಣ್ಯಾತ್ಮದ್ರೆ ಶಕ್ತಿ ಸಿಗುವುದು ಈ ಸಂಕಲ್ಪ ಮಾಡಿ ನಾವು ಆತ್ಮಗಳು ಸುತ್ತ ಪ್ರಧಾನರಾಗಿದ್ದೆವು ಯಾವಾಗಲೂ ಶುಭ ಭಾವನೆ ನೀಡಿ ಎಲ್ಲರೂ ಸತೋಪ್ರಧಾನರಾಗುವರೇ ಎಂದಲ್ಲ ಕೆಲವರು ಸತೋ ಆಗುವರಲ್ಲವೇ ಎಂದಲ್ಲ ತಮ್ಮ ಪ್ರತಿ ತಿಳಿದುಕೊಳ್ಳಿ ನಾವು ಮೊಟ್ಟ ಮೊದಲು ಸತೋ ಪ್ರಧಾನರಾಗಿದ್ದೆವು ಈ ನಿಶ್ಚಯದಿಂದಲೇ ಸತೋಪ್ರಧಾನರಾಗುತ್ತೀರಿ ನಾವು ಹೇಗೆ ಸತೋಪ್ರಧಾನರಾಗಲು ಸಾಧ್ಯ ಪುನಃ ಜಾರಿ ಬೀಳಿರಿ ನೆನಪಿನ ಯಾತ್ರೆಯಲ್ಲಿಯೇ ಇರುವುದಿಲ್ಲ ಎಂದಲ್ಲ ಎಷ್ಟು ಸಾಧ್ಯವೋ ಅಷ್ಟು ಪುರುಷಾರ್ಥ ಮಾಡಿ ತಮ್ಮನ್ನು ಆತ್ಮನೆಂದು ತಿಳಿದು ಸತೋಪ್ರಧಾನರಾಗಬೇಕಾಗಿದೆ ಈ ಸಮಯದಲ್ಲಿ ಎಲ್ಲಾ ಮನುಷ್ಯಾತ್ಮರು ತಮ್ಮೋಪ್ರಧಾನರಾಗಿದ್ದಾರೆ ನೀವು ಆತ್ಮರು ತಮ್ಮೋಪ್ರಧಾನರಾಗಿದ್ದೀರಿ ಈಗ ತಂದೆಯು ನೆನಪಿನಿಂದ ಆತ್ಮವನ್ನು ಸತೋಪ್ರದಾನ ಮಾಡಿಕೊಳ್ಬೇಕಾಗಿದೆ ಜೊತೆ ಜೊತೆಗೆ ಸರ್ವಿಸ್ ಅನ್ನು ಮಾಡಿ ಆಗ ಶಕ್ತಿ ಸಿಗುವುದು ತಿಳಿದುಕೊಳ್ಳಿ ಯಾರಾದರೂ ಸೇವಾ ಕೇಂದ್ರವನ್ನು ತೆರೆಯುತ್ತಾರೆಂದರೆ ಅನೇಕರ ಆಶೀರ್ವಾದಗಳು ಅವರಿಗೆ ಸಿಗುವುದು ಯಾರಾದರೂ ವಿಶ್ರಾಂತಿ ಪಡೆಯಲಿ ಎಂದು ಮನುಷ್ಯರು ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ ಖುಷಿ ಖುಷಿಯಾಗುತ್ತದೆ ಅಲ್ವೇ ಅದರಲ್ಲಿರುವವರಿಗೆ ವಿಶ್ರಾಂತಿ ಸಿಗುತ್ತದೆ ಎಂದರೆ ಅದರ ಆಶೀರ್ವಾದಗಳು ಕಟ್ಟಿಸಿದವರಿಗೆ ಸಿಗುತ್ತದೆ ಅಂದಾಗ ಅದರ ಪರಿಣಾಮ ಏನಾಗುವುದು ಇನ್ನೊಂದು ಜನ್ಮದಲ್ಲಿ ಸುಖಿಯಾಗಿರುವರು ಒಳ್ಳೆಯ ಮನೆ ಸಿಗುವುದು ಮನೆಯ ಸುಖವು ಸಿಗುವುದು ಹಾಗೆಂದು ಹೇಳಿ ಅವರೆಂದು ರೋಗಿ ಆಗೋದಿಲ್ಲ ಎಂದಲ್ಲ ಕೇವಲ ಒಳ್ಳೆ ಮನೆ ಸಿಗುವುದು ಆಸ್ಪತ್ರೆಯಲ್ಲಿ ತೆರೆದರೆ ಆರೋಗ್ಯವು ಚೆನ್ನಾಗಿರುವುದು ವಿಶ್ವ ವಿಶ್ವವಿದ್ಯಾಲಯವನ್ನು ತೆರೆದರೆ ಒಳ್ಳೆ ವಿದ್ಯಾಭ್ಯಾಸ ಇರುವುದು ಸ್ವರ್ಗದಲ್ಲಂತೂ ಈ ಆಸ್ಪತ್ರೆ ಇತ್ಯಾದಿಗಳು ಇರುವುದೇ ಇಲ್ಲ ಇಲ್ಲಿ ನೀವು ಪುರುಷಾರ್ಥದಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪ್ರಾರಬ್ಧನ ಮಾಡಿಕೊಳ್ತೀರಿ ಆದರೆ ಇಲ್ಲಿ ಯಾವುದೇ ಆಸ್ಪತ್ರೆ ಕೋರ್ಟ್ ಪೊಲೀಸರು ಇತ್ಯಾದಿ ಏನೂ ಇರುವುದಿಲ್ಲ ನೀವೀಗ ಸುಖಧಾಮಕ್ಕೆ ನಡೆಯುತ್ತೀರಿ ಅಲ್ಲಿ ಮಂತ್ರಿಗಳು ಸಹ ಇರುವುದಿಲ್ಲ ಮಹಾರಾಜ ಮಹಾರಾಣಿಯರೇ ಶ್ರೇಷ್ಠಾತಿ ಶ್ರೇಷ್ಠರಾಗುತ್ತಾರೆ ಅಂದಮೇಲೆ ಅವರಿಗೆ ಮಂತ್ರಿಗಳ ಸಲಹೆ ಅವಶ್ಯಕತೆ ಇರುವುದಿಲ್ಲ ಯಾವಾಗ ತಿಳುವಳಿಕೆ ಹೀನರಾಗುವರು ವಿಕಾರಗಳಲ್ಲಿ ಬೀಳುವರು ಆಗ ಅವರಿಗೆ ಇನ್ನೊಬ್ಬರ ಸಲಹೆ ಬೇಕಾಗುವುದು ರಾವಣ ರಾಜ್ಯದಲ್ಲಿ ಸಂಪೂರ್ಣ ಬುದ್ಧಿಹೀನ ಕೃತ್ಯ ಬುದ್ಧಿಯವರಾಗಿ ಬಿಡುತ್ತಾರೆ ಆದ್ದರಿಂದ ವಿನಾಶದ ಮಾರ್ಗವನ್ನು ಹುಡುಕುತ್ತಿರುತ್ತಾರೆ ತಂದೆ ತಿಳಿದುಕೊಳ್ಳುತ್ತಾರೆ ನಾನು ವಿಶ್ವವನ್ನು ಎಷ್ಟು ಶ್ರೇಷ್ಠವನ್ನಾಗಿ ಮಾಡುತ್ತೇನೆ ಆದರೆ ಇದು ಇನ್ನೂ ಕೆಳಗಿಳಿಯುತ್ತಲೇ ಹೋಗುತ್ತವೆ ಈಗ ವಿನಾಶವು ಸಮ್ಮುಖದಲ್ಲಿದೆ ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವೀಗ ಮನೆಗೆ ಹೋಗಬೇಕಾಗಿದೆ ನಾವು ಭಾರತದ ಸೇವೆ ಮಾಡಿ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡಿ ನಂತರ ರಾಜ್ಯ ಮಾಡುತ್ತೇವೆ ಗಾಯನು ಇದೆ ಫಾಲೋ ಫಾದರ್ ತಂದೆಯ ಮಗುವನ್ನು ಪ್ರತ್ಯಕ್ಷ ಮಾಡುವರು ಮಗನು ತಂದೆಯನ್ನು ಪ್ರತ್ಯಕ್ಷ ಮಾಡುವರು ಈ ಸಮಯದಲ್ಲಿ ತಂದೆಯು ಬ್ರಹ್ಮಾರವರ ತನುವಿನಲ್ಲಿ ಬಂದು ನಮಗೆ ಓಲ್ಸುತ್ತಾರೆಂದು ಮಕ್ಕಳಿಗೆ ತಿಳಿದಿದೆ ತಂದೆಯು ತಿಳಿಸಿ ಕೊಡುವುದೇ ಹೀಗೆ ನಾವು ಬ್ರಹ್ಮನನ್ನು ಭಗವಂತ ಅಥವಾ ದೇವತೆ ಎಂದು ಹೇಳುವುದಿಲ್ಲ ಇವರು ಪತಿತನಾಗಿದ್ದರು ತಂದೆಯ ಪತಿತ ಶರೀರದಲ್ಲಿ ಪ್ರವೇಶ ಮಾಡಿದ್ದಾರೆ ವೃಕ್ಷದಲ್ಲಿ ನೋಡಿ ಮೇಲೆ ನಿಂತಿದ್ದಾರಲ್ವಾ ಪತಿತರಾಗಿದ್ದಾರೆ ನಂತರ ಕೆಳಗೆ ಪಾವಣರಾಗಲು ತಪಸ್ಸು ಮಾಡಿ ನಂತರ ದೇವತೆಗಳಾಗುತ್ತಾರೆ ತಪಸ್ಸು ಮಾಡುವರು ಬ್ರಾಹ್ಮಣರಾಗಿದ್ದಾರೆ ನೀವು ಬ್ರಹ್ಮಕುಮಾರ್ ಕುಮಾರ್ ಕುಮಾರಿ ಎಲ್ಲರೂ ರಾಜಯನು ಕಲಿಯುತ್ತಿದ್ದೀರಿ ಎಷ್ಟು ಸ್ಪಷ್ಟವಾಗಿದೆ ಇದರಲ್ಲಿ ಯೋಗವು ಚೆನ್ನಾಗಿರಬೇಕು ನೆನಪಿನಲ್ಲಿ ಇರುವುದಲ್ಲೇ ಮುರಳಿಯಲ್ಲಿಯೂ ಶಕ್ತಿ ಇರುವುದಿಲ್ಲ ಶಿವ ತಂದೆ ನೆನಪಿನಿಂದಲೇ ಶಕ್ತಿ ಸಿಗುತ್ತದೆ ನೆನಪಿನಿಂದಲೇ ಸತೋಪ್ರಧಾನರಾಗುತ್ತೀರಿ ಇಲ್ಲ ಬಂದರೆ ಶಿಕ್ಷೆಗಳನ್ನು ಬಯಸಿ ಕಡಿಮೆ ಪದೆಯನ್ನು ಪಡೆಯುತ್ತೀರಿ ಮೂಲ ಮಾತು ನೆನಪಾಗಿದೆ ಇದಕ್ಕೆ ಭಾರತದ ಪ್ರಾಚೀನ ಯುಗವೆಂದು ಹೇಳಲಾಗುತ್ತದೆ ಜ್ಞಾನದ ಬಗ್ಗೆ ಯಾರಿಗೂ ತಿಳಿದಿಲ್ಲ ಹಿಂದಿನ ಖುಷಿ ಋಷಿ ಮುನಿಗಳು ಸ ನಾವು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲವೆಂದು ಹೇಳುತ್ತಿದ್ದರು ನೀವು ಸಹ ಮೊದಲು ಏನೇನೂ ತಿಳಿದುಕೊಂಡಿರಲಿಲ್ಲ ಈ ಪಂಚವಿಕಾರಗಳು ನಿಮ್ಮನ್ನು ಸಂಪೂರ್ಣ ಕನಿಷ್ಠನಾಗಿ ಮಾಡಿವೆ ಈಗ ಈ ಹಳೆ ಪ್ರಪಂಚ ಒಟ್ಟು ಸಮಾಪ್ತಿಯಾಗೋದಿದೆ ಏನೂ ಉಳಿಯೋದಿಲ್ಲ ನೀವೆಲ್ಲರೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತನು ಮನ ಧನದಿಂದ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆಯಲ್ಲಿ ಮಾಡುತ್ತೀರಿ ಪ್ರದರ್ಶಿನಿಯಲ್ಲಿ ನಿಮ್ಮೊಂದಿಗೆ ಕೇಳಿದಾಗ ತಿಳಿಸಿ ನಾವು ಬ್ರಹ್ಮಕುಮಾರ್ ಕುಮಾರಿಯರು ನಮ್ಮದೇ ತನು ಮನ ಧನದಿಂದ ಶ್ರೀಮತದನುಸಾರ ಸೇವೆ ಮಾಡಿ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದರೆ ಶ್ರೀಮತದಂತೆ ನಾವು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತೇವೆ ಎಂಬ ಮಾತನ್ನು ಗಾಂಧೀಜಿ ಅಂತೂ ಹೇಳುತ್ತಿರಲಿಲ್ಲ ಇಲ್ಲಿ ಶ್ರೀ ಶ್ರೀ ಒಂದೂರ ಎಂಟು ತಂದೆಯು ಕುಳಿತಿದ್ದಾರೆ ಒಂದು ನೂರ ಎಂಟು ಮಾಲೆಯನ್ನು ಮಾಡುತ್ತಾರೆ ಮಾಲೆಯು ದೊಡ್ಡದಾಗುತ್ತದೆ ಅದರಲ್ಲಿ ಎಂಟು ಒಂದು ನೂರ ಎಂಟು ಮನೆಗಳು ಒಳ್ಳೆಯ ಪರಿಶ್ರಮ ಪಡುತ್ತಾರೆ ನಂಬರ್ ವಾರ್ ಅಂತೂ ಅನೇಕರಿದ್ದಾರೆ ಒಳ್ಳೆ ಒಳ್ಳೆಯ ಪರಿಶ್ರಮ ಪಡುತ್ತಾರೆ ರುದ್ರ ಯಜ್ಞವನ್ನು ಮಾಡಿದಾಗ ಸಾಲಿಗ್ರಾಮಗಳ ಪೂಜೆಯು ನಡೆಯುತ್ತದೆ ಅವಶ್ಯವಾಗಿ ಅಂತ ಸೇವೆ ಮಾಡಿದ್ದಾರೆ ಆದ ಕಾರಣವೇ ಪೂಜೆ ನಡೆಯುತ್ತದೆ ನೀವು ಬ್ರಾಹ್ಮಣರು ಆತ್ಮಿಕ ಸೇವಾಧಾರಿಗಳಾಗಿದ್ದೀರಿ ಎಲ್ಲಾ ಆತ್ಮಗಳನ್ನು ಜಾಗೃತಗೊಳಿಸುವರಾಗಿದ್ದೀರಿ ನಾನು ಆತ್ಮನಾಗಿದ್ದೇನೆ ಎಂಬುದನ್ನು ಮರ್ಕಾಗಲೇ ದೇಹಾಭಿಮಾನ ಬಂದುಬಿಡುತ್ತದೆ ನಾನು ಇಂಥವರಾಗಿದ್ದೇರು ಎಂದು ತಿಳಿಯುತ್ತಾರೆ ನಾನು ಆತ್ಮನಾಗಿದ್ದೇನೆ ಈ ಹೆಸರು ಶರೀರದಾಗಿದೆ ಎಂದು ಯಾರಿಗೂ ತಿಳಿದಿಲ್ಲ ನಾನು ಆತ್ಮಗಳು ಎಲ್ಲಿಂದ ಬರುತ್ತೇವೆ ಎಂದು ಯಾರಿಗೂ ವಿಚಾರವೂ ಇಲ್ಲ ಪ್ರಾಪ್ತವನ್ನು ನಂಬಿಸುತ್ತಾ ಅಭಿನಯಿಸುತ್ತಾ ಶರೀರದ ಭಾನವು ಪಕ್ಕಾ ಆಗಿಬಿಟ್ಟಿದೆ ತಂದೆ ತುಗಿಸುತ್ತಾರೆ ಮಕ್ಕಳೇ ಈಗ ಹುಡುಗಾಟಿಕೆಯನ್ನು ಬಿಡಿ ಮಾಯು ಬಹಳ ಶಕ್ತಿಶಾಲಿಯಾಗಿದೆ ನೀವು ಮೈದಾನದಲ್ಲಿ ಇದ್ದೀರಿ ಆದ್ದರಿಂದ ಆತ್ಮಾಭಿಮಾನಿಗಳಾಗಿ ಇದು ಆತ್ಮಗಳ ಮತ್ತು ಪರಮಾತ್ಮನ ಮೇಳವಾಗಿದೆ ಆತ್ಮಗಳು ಮತ್ತು ಪರಮಾತ್ಮನ ಬಹಳ ಕಾಲ ಅಗಲಿದ್ದರೆಂಬ ಗಾಯನವಿದೆ ಆದರೆ ಇದರ ಅರ್ಥವೂ ಇವರಿಗೆ ತಿಳಿದಿಲ್ಲ ನೀವೀಗ ತಿಳಿದುಕೊಂಡಿದ್ದೀರಿ ನಾವು ಆತ್ಮಗಳು ತಂದೆಯ ಜೊತೆ ಇರುವವರಾಗಿದ್ದೇವೆ ಅದು ಆತ್ಮಗಳ ಮನೆಯಾಗಿದೆಯಲ್ಲವೇ ತಂದೆಯು ಅಲ್ಲಿ ಪರಂಧಾಮದಲ್ಲಿದ್ದಾರೆ ಅವರ ಹೆಸರಾಗಿದೆ ಶಿವ ಶಿವ ಜಯಂತಿಯ ಗಾಯನವಿದೆ ಇನ್ಯಾವುದೇ ಹೆಸರನ್ನು ಕೊಡಬಾರದು ತಂದೆ ತಿಳಿಸುತ್ತಾರೆ ನನ್ನ ಮೂಲ ಹೆಸರಾಗಿದೆ ಕಲ್ಯಾಣಕಾರಿ ಶಿವ ಕಲ್ಯಾಣಕಾರಿ ರುದ್ರನೆಂದು ಹೇಳುವುದಿಲ್ಲ ಕಲ್ಯಾಣಕಾರಿ ಶಿವನೆಂದು ಹೇಳುತ್ತಾರೆ ಕಾಶಿಯಲ್ಲಿಯೇ ಶಿವನ ಮಂದಿರವಿದೆ ಅಲ್ಲಿಗೆ ಹೋಗಿ ಸಾಧುಗಳು ಮಂತ್ರವನ್ನು ಪಠಿಸುತ್ತಾರೆ ಶಿವಕಾಶಿ ವಿಶ್ವನಾಥ ಗಂಗಾ ಎಂದು ಹೇಳುತ್ತಾರೆ ತಂದೆ ತಿಳಿಸುತ್ತಾರೆ ಯಾವ ಶಿವನನ್ನು ಕಾಶಿಯ ಮಂದಿರದಲ್ಲಿ ಕುಳ್ಳರಿಸಿದ್ದಾರೆಯೋ ಅವರಿಗೆ ವಿಶ್ವನಾಥ ಎಂದು ಹೇಳುತ್ತಾರೆ ವಾಸ್ತವದಲ್ಲಿ ನಾನಂತೂ ವಿಶ್ವದ ನಾಥನಲ್ಲ ನೀವೇ ವಿಶ್ವಕ್ಕೆ ನಾಥ ಒಡೆಯರಾಗುತ್ತೀರಿ ನಾನಾಗುವುದೇ ಇಲ್ಲ ಬ್ರಹ್ಮತತ್ವಕ್ಕೂ ಸಹ ನೀವೇ ಒಡೆಯರಾಗುತ್ತೀರಿ ಅದು ನಿಮ್ಮ ಮನೆಯಾಗಿದೆ ಸತ್ಯುಗ ರಾಜಧಾನಿಯಲ್ಲ ನನ್ನ ಮನೆಯಂತೂ ಬ್ರಹ್ಮತತ್ವವಾಗಿದೆ ನಾನು ಸ್ವರ್ಗದಲ್ಲಿ ಬರುವುದಿಲ್ಲ ಅಥವಾ ಒಡೆಯನೂ ಆಗುವುದಿಲ್ಲ ನನಗೆ ಶಿವತಂದೆ ಎಂದೇ ಹೇಳುತ್ತೀರಿ ಪತಿತರನ್ನು ಪಾವನ ಮಾಡುವುದೇ ನನ್ನ ಪಾತ್ರವಾಗಿದೆ ಕೊಳಕಾದ ಬಟ್ಟೆಯನ್ನು ಒಗೆದೆಂದರೆ ಶೀಖರೂ ಸಹ ಹೇಳುತ್ತಾರೆ ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ ಏಕ್ ಓಂಕಾರ ಎಂದು ಮೈಮಿ ಮಾಡುತ್ತಾರೆ ಅಯೋನಿಜ ಎಂದರೆ ಜನನ ಮರಣ ರೈತ ನಾನಂತೂ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುವುದಿಲ್ಲ ಇವರಲ್ಲಿ ಪ್ರವೇಶ ಮಾಡುತ್ತೇನೆ ಮನುಷ್ಯನು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ ತಂದೆಯು ನನ್ನ ಜೊತೆ ಒಟ್ಟಿಗೆ ಕುಳಿತಿದ್ದಾರೆಂದು ಅವರು ಆತ್ಮಕ್ಕೆ ತಿಳಿದಿರಿ ಆದರೂ ಸಹ ನೆನಪು ಮತ್ತೆ ಮತ್ತೆ ಮರೆತು ಹೋಗುತ್ತದೆ ಈ ದಾದಾರವರ ಆತ್ಮವಿರುತ್ತದೆ ನಾನು ಬಹಳ ಪರಿಸ ಪರಿಶ್ರಮ ಪಡಬೇಕಾಗುತ್ತದೆ ತಂದೆಯು ನನ್ನ ಜೊತೆ ಕುಳಿತಿದ್ದಾರೆ ಆದ್ದರಿಂದ ಚೆನ್ನಾಗಿರುತ್ತದೆ ಎಂದಲ್ಲ ತಂದೆಯು ನನ್ನ ಜೊತೆ ಇದ್ದಾರೆ ನನ್ನ ಬಳಿ ಇದ್ದಾರೆ ಎಂಬುದನ್ನು ತಿಳಿದುಕೊಂಡಿದ್ದೇನೆ ಈ ಶರೀರಕ್ಕೂ ಅವರು ಮಾಲೀಕರಂತೆ ಆದರೂ ಸಹ ತಂದೆಯ ನೆನಪನ್ನು ಮರೆತು ಬಿಡುತ್ತೇನೆ ತಂದೆಗೆ ಈ ಮನೆಯನ್ನು ಶರೀರ ಇರುವುದಕ್ಕೆ ಕೊಟ್ಟಿದ್ದೇನೆ ಆದರೆ ನಾನು ಒಂದು ಮೂಲೆಯಲ್ಲಿ ಕುಳಿತಿದ್ದೇನೆ ತಂದೆಯು ದೊಡ್ಡ ವ್ಯಕ್ತಿಯಾದಲ್ಲಿ ವಿಚಾರ ಮಾಡುತ್ತೇನೆ ಮಾಲೀಕರು ನನ್ನ ಪಕ್ಕದಲ್ಲೇ ಕುಳಿತಿದ್ದಾರೆ ಇದು ಅವರ ರಥವಾಗಿದೆ ಅವರು ಇದರ ಸಂಭಾಳೆ ಮಾಡುತ್ತಾರೆ ತಂದೆಯು ನನಗೆ ತಿಳಿಸುತ್ತಾರೆ ನಾನು ಅವರ ರಥವಾಗಿದ್ದೇನೆ ಅಂದ ಮೇಲೆ ಏನಾದರೂ ನನಗೆ ಉಪಚಾರ ಮಾಡುತ್ತಾರೆ ಈ ಖುಷಿಯಲ್ಲಿ ತಿನ್ನುತ್ತೇನೆ ಆದರೆ ಎರಡು ಮೂರು ನಿಮಿಷಗಳ ನಂತರ ಮರೆತು ಹೋಗುತ್ತೇನೆ ಆಗ ತಿಳಿಯುತ್ತೇನೆ ಮಕ್ಕಳಿಗೆ ಇನ್ನೆಷ್ಟು ಪರಿಶ್ರಮವಾಗುವುದು ಆದ್ದರಿಂದ ತಂದೆಯು ತಿಳಿಸುತ್ತಾ ಇರುತ್ತಾರೆ ಸಾಧ್ಯವಾದಷ್ಟು ತಂದೆಯನ್ನು ನೆನಪು ಮಾಡಿ ಇದರಲ್ಲಿ ಬಹಳ ಬಹಳ ಲಾಭವಿದೆ ಇಲ್ಲಂತೂ ಚಿಕ್ಕ ಮಾತಿಗೆ ಬೇಸರವಾಗಿ ವಿದ್ಯಾಭ್ಯಾಸವನ್ನು ಬಿಟ್ಟು ಬಿಡುತ್ತಾರೆ ಬಾಬಾ ಬಾಬಾ ಎಂದು ಹೇಳಿ ಮತ್ತೆ ವಿಚ್ಛೇದನ ಕೊಟ್ಟು ಬಿಡುತ್ತಾರೆ ತಂದೆಯನ್ನು ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ ಜ್ಞಾನವನ್ನು ಕೇಳುತ್ತಾರೆ ಹೇಳುತ್ತಾರೆ ದಿವದೃಷ್ಟಿಯಿಂದ ಸ್ವರ್ಗವನ್ನು ನೋಡುತ್ತಾರೆ ರಾಸ್ ಮಾಡುತ್ತಾರೆ ಅಹೋ ಮಾಯೆ ನನಗೆ ವಿಚ್ಛೇದನವನ್ನು ಕೊಟ್ಟು ಓಡಿ ಹೋಗುತ್ತಾರೆ ಯಾವ ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಯೋ ಅವರಿಗೆ ವಿಚ್ಛೇದನವನ್ನು ಕೊಟ್ಟು ಬಿಡುತ್ತಾರೆ ಒಳ್ಳೊಳ್ಳೆಯ ಮಕ್ಕಳು ಸಹ ವಿಚ್ಛೇದನ ಕೊಟ್ಟು ಬಿಡುತ್ತಾರೆ ಈಗ ನಿಮಗೆ ಮಾರ್ಗವನ್ನು ತಿಳಿಸು ತಿಳಿಸಲಾಗುತ್ತದೆ ಸ್ಥೂಲವಾಗಿ ಕೈಯನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಾರೆಂದಲ್ಲ ಈ ಕಣ್ಣುಗಳಿಂದಂತಲೂ ನೀವು ಕುರುಡರಲ್ಲ ನಿಮಗೆ ಜ್ಞಾನದ ಮೂರನೆಯ ನೇತ್ರವು ಸಿಗುತ್ತದೆ ನೀವು ಸೃಷ್ಟಿಯ ಆಡಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಬುದ್ಧಿಯಲ್ಲಿ ತಿರುಗಬೇಕು ನಿಮ್ಮ ಹೆಸರಾಗಿದೆ ಸುದರ್ಶನ ಚಕ್ರಗಾರಿ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ ಮತ್ತಾರ ನೆನಪು ಬರಬಾರದು ಕೊನೆಯಲ್ಲಿ ಇದೇ ಸ್ಥಿತಿ ಇರಲಿ ಹೇಗೆ ಸ್ಥಿತಿಗೆ ಪುರುಷನೊಂದಿಗೆ ಪ್ರೀತಿ ಇರುತ್ತದೆ ಅವರದ್ದು ದೈಹಿಕ ಪ್ರೀತಿ ಇಲ್ಲಿ ನಿಮ್ಮದು ಆತ್ಮಿಕ ಪ್ರೀತಿಯಾಗಿದೆ ನೀವು ಏರುತ್ತಾ ಕುಳಿತುಕೊಳ್ಳುತ್ತಾ ಪತಿಯರ ಪತಿ ತಂದೆಯವರ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಪ್ರಪಂಚದಲ್ಲಿ ಇಂತ ಅನೇಕ ಮನೆಗಳಿವೆ ಎಲ್ಲಿ ಸ್ತ್ರೀ ಪುರುಷ ಹಾಗೂ ಪರಿವಾರ ಪರಸ್ಪರ ಬಹಳ ಪ್ರೀತಿಯಿಂದಿರುತ್ತಾರೆ ಮನೆ ಸ್ವರ್ಗದಂತಿರುತ್ತದೆ ಐದಾರು ಮಕ್ಕಳು ಒಟ್ಟಿಗೆ ಇರುತ್ತಾರೆ ಮುಂಜಾನೆ ಬೇಗನೆ ಎದ್ದು ಪೂಜೆಯಲ್ಲಿ ಕುಳಿತುಕೊಳ್ಳುತ್ತಾರೆ ಮನೆಯಲ್ಲಿ ಯಾವುದೇ ಜಗಳ ಕಲ ಇರುವುದಿಲ್ಲ ಏಕರಸವಾಗಿರುತ್ತಾರೆ ಇನ್ನೂ ಕೆಲವೊಂದು ಕಡೆ ಒಂದೇ ಮನೆಯಲ್ಲಿ ಒಬ್ಬರು ರಾಧಾಸ್ವಾಮಿ ಶಿಷ್ಯರಾಗಿದ್ದಾರೆ ಇನ್ನೊಬ್ಬರು ಧರ್ಮವನ್ನೇ ಮಾಡುವುದಿಲ್ಲ ಅಂಥವರು ಇರುತ್ತಾರೆ ಚಿಕ್ಕ ಮಾತಿಗೆ ಬೇಸರವಾಗಿ ಬಿಡುತ್ತಾರೆ ತಂದೆ ತೋರಿಸುತ್ತಾರೆ ಈ ಅಂತಿಮ ಜನ್ಮದಲ್ಲಿ ಪೂರ್ಣ ಪುರುಷಾರ್ಥ ಮಾಡಿ ತಮ್ಮ ಹಣವನ್ನು ಸಹ ಸಫಲ ಮಾಡಿ ತಮ್ಮ ಕಲ್ಯಾಣ ಮಾಡಿಕೊಳ್ಳಿ ಆಗ ಭಾರತದ ಕಲ್ಯಾಣವಾಗುವುದು ನಾವು ಅನುಸಾರ ಪುನಃ ನಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತೇವೆಂದು ನಿಮಗೆ ತಿಳಿದಿರಿ ನೆನಪಿನ ಯಾತ್ರೆಯಿಂದ ಮತ್ತು ಸೃಷ್ಟಿ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳುವುದರಿಂದ ನೀ ಚಕ್ರವರ್ತಿ ರಾಜರಾಗುತ್ತೀರಿ ನಂತರ ಇಳಿಯುವುದು ಆರಂಭ ಹೋಗುವುದು ಮತ್ತೆ ಅಂತ್ಯದಲ್ಲಿ ತಂದೆಯ ಬಳಿ ಬಂದು ಬಿಡುತ್ತೀರಿ ಶ್ರೀಮತದಂತೆ ನಡೆಯುತ್ತರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ತಂದೆಯು ಗಲ್ಲಿ ಗಲ್ಲಿಗೆ ಏರಿಸುವುದಿಲ್ಲ ಮತ್ತ ಮೊದಲನೆಯದಾಗಿ ತಿಳಿಸುತ್ತಾರೆ ಮಕ್ಕಳೇ ಪವಿತ್ರರಾಗಿರಿ ಮತ್ತು ನನ್ನನ್ನು ನೆನಪು ಮಾಡಿ ಸತ್ಯಯುಗದಲ್ಲಿ ಯಾರೂ ಪತಿ ತರುವುದಿಲ್ಲ ದೇವ ದೇವತೆಗಳು ಸಹ ಕೆಲವರೇ ಇರುತ್ತಾರೆ ಮತ್ತೆ ನಿಧಾನ ನಿಧಾನವಾಗಿ ವೃದ್ಧಿಯಾಗುತ್ತದೆ ದೇವತೆಗಳದು ಚಿಕ್ಕ ವೃಕ್ಷವಾಗಿದೆ ನಂತರ ಎಷ್ಟೊಂದು ವೃದ್ಧಿ ಆಗಿಬಿಡುತ್ತದೆ ಆತ್ಮಗಳೆಲ್ಲರೂ ಬರುತ್ತಿರುತ್ತಾರೆ ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋದಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾಫೀತ ಬಾಪ್ತಾದರ ನೆನಪು ಪ್ರೀತಿ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಹಂ ರು ವಾಣಿ ನಮಸ್ತೆ ನಮಸ್ತೆ ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವಹ ಧಾರಣೆಗಾಗಿ ಮುಖ್ಯ ಸಾರ ಒಂದೇ ಪಾಯಿಂಟ್ ಆಗಿದೆ ಆತ್ಮಿಕ ಸೇವಾಧಾರಿಗಳಾಗಿ ಆತ್ಮಗಳನ್ನು ಜಾಗೃತ ಮಾಡುವ ಸೇವೆ ಮಾಡಬೇಕಾಗಿದೆ ಕನು ಮನ ದನದಿಂದ ಸೇವೆ ಮಾಡಿ ಶ್ರೀಮತದಂತೆ ರಾಮರಾಜ್ಯದ ಸ್ಥಾಪನೆಗೆ ನಿಮಿತ್ತರಾಗಬೇಕಾಗಿದೆ ಎರಡನೇ ಪಾಯಿಂಟ್ ಆಗಿದೆ ಸದರ್ಶನ ಚಕ್ರಧಾರಿಗಳಾಗಿ ಎಂಬತ್ನಾಕು ಜನ್ಮಗಳ ಚಕ್ರವನ್ನು ಬುದ್ಧಿಯಲ್ಲಿ ತಿರುಗಿಸುತ್ತಿರಬೇಕಾಗಿದೆ ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ ಬೇರೆ ಯಾರನ್ನೇ ನೆನಪು ಮಾಡಬಾರ್ದು ಎಂದು ಯಾವುದೇ ಮಾತಿನಿಂದ ಬೇಸರವಾಗಿ ವಿದ್ಯೆಯನ್ನು ಬಿಟ್ಟು ಬಿಡಬಾರ್ದು ವರದಾನ ಸಂಘಟನೆಯಲ್ಲಿರುತ್ತಾ ಲಕ್ಷ ಮತ್ತು ಲಕ್ಷಣವನ್ನು ಸಮಾನ ಮಾಡುವಂತ ಸದಾ ಶಕ್ತಿಶಾಲಿ ಆತ್ಮಭಾವ ಇದರನೇಗಿದೆ ಸಂಘಟನೆಯಲ್ಲಿ ಒಬ್ಬರನ್ನೊಬ್ಬರು ನೋಡುತ್ತಾ ಉಮಂಗ ಉತ್ಸವ ಬರುತ್ತದೆ ಅಂದಾಗ ಹುಡುಗಟ್ಟೆಯಲ್ಲಿ ಬರುತ್ತಾರೆ ಯೋಚಿಸುತ್ತಾರೆ ಇವರು ಮಾಡುತ್ತಾ ನಾವು ಮಾಡಿದೆವೆಂದರೆ ಏನಾಯ್ತು ಆದ್ದರಿಂದ ಸಂಘಟನೆಯಿಂದ ಶ್ರೇಷ್ಠರಾಗುವ ಸಹಯೋಗವನ್ನು ತೆಗೆದುಕೊಳ್ಳಲಿ ಪ್ರತಿ ಕರ್ಮವನ್ನು ಮಾಡುವುದಕ್ಕೆ ಮೊದಲು ವಿಶೇಷವಾಗಿ ಈ ಗಮನ ಅಥವಾ ಲಕ್ಷ್ಯವಿರಲಿ ನಾನು ಸ್ವಯಂ ಸಂಪನ್ನ ಮಾಡಿಕೊಂಡು ಶಾಂಪಲ್ ಆಗಬೇಕಾಗಿದೆ ನಾನು ಮಾಡಿ ಅನ್ಯರಿಗೂ ಮಾಡಿಸಬೇಕಾಗಿದೆ ನಂತರ ಮತ್ತೆ ಮತ್ತೆ ಲಕ್ಷ್ಯವನ್ನು ಇಮರ್ಜಿ ಮಾಡ್ಕೊಳ್ರಿ ಲಕ್ಷ ಮತ್ತು ಲಕ್ಷಣವನ್ನು ಸರಿಸಮಾನ ಮಾಡುತ್ತಾ ನಡೆಸುತ್ತೀರೆಂದರೆ ಬಿಡುತ್ತೀರಿ ಸ್ಲೋಗನ್ ಆಗಿದೆ ಅಂತ್ಯದಲ್ಲಿ ತೀವ್ರವಾಗಿ ಹೋಗಬೇಕೆಂದರೆ ಸಾಧಾರಣ ಮತ್ತು ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯವನ್ನು ಕಳೆಯಬಾರದು ಅಂತ್ಯದಲ್ಲಿ ತೀವ್ರವಾಗಿ ಹೋಗಬೇಕೆಂದರೆ ಸಾಧಾರಣ ಮತ್ತು ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯವನ್ನು ಕಳೆಯಬಾರದು ಅವ್ಯಕ್ತ ಸೂಚನೆ ಯೋಗಿ ಆಗ್ಬೇಕಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿದೆ ಯಾರು ಪ್ರಿಯರಾಗುತ್ತಾರೆ ಅವರ ನೆನಪು ಮಾಡಲಾಗುವುದಿಲ್ಲ ಅವರ ನೆನಪು ಸ್ವತಃ ಬರುತ್ತದೆ ಕೇವಲ ಹೃದಯದ ಪ್ರೀತಿ ಇರಲಿ ಸತ್ಯ ಮತ್ತು ನಿಸ್ವಾರ್ಥವಾಗಿರಲಿ ಯಾವಾಗ ನನ್ನ ಬಾಬಾ ಪ್ರಿಯ ಬಾಬಾ ಎಂದು ಹೇಳುತ್ತೀರಿ ಪ್ರಿಯರನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ ಮತ್ತು ನಿಸ್ವಾರ್ಥ ಪ್ರೀತಿ ತಂದೆಯನ್ನು ಬಿಟ್ಟರೆ ಬೇರೆ ಯಾವ ಆತ್ಮನಿಂದಲೂ ಸಿಗಲು ಸಾಧ್ಯವಿಲ್ಲ ಅದಕ್ಕೆ ಎಂದು ಸ್ವಾರ್ಥ ಸ್ವಾರ್ಥ ಭಾವದಿಂದ ನೆನಪು ಮಾಡಬೇಡಿ ನಿಸ್ವಾರ್ಥ ಪ್ರೀತಿಯಿಂದ ಲವ್ಲೀನರಾಗ್ಬಿಡ್ರಿ ಸ್ವಾರ್ಥ ಭಾವದ ನೆನಪು ಮಾಡಬೇಡಿ ನಿಸ್ವಾರ್ಥ ಪ್ರೀತಿಯಿಂದ ಆಗಿಬಿಡ್ರಿ ಓಂ ಶಾಂತಿ